ಯಾರಪ್ಪ ನೀನ? ಹೊಡಿ ಅಂದ್ರೆ ಹೊಡೆದ ಬಿಡುದನ್ನ.
ಹೊಡಿಲ್ ಬಿಡು ಅಲ್ಮಪ್ಪ. ನನ್ನ ತಿಂಡಿ ಹೆಚ್ಚಾಗಿ ನಾ ಹೊಡೆಸ್ಕೊಂಡಿಲ್ಲ, ಸುಮ್ಮಿದ್ದವ ಕೈಯಾಗ ಕೊಟ್ಟು ಹೊಡೆಸ್ಕೊಂಡೆ. ಇದ್ರಾಗ ನಿನ್ನ ಪಿತನದ ಏನು ತಪ್ಪು ಮಾ? ಇದೇನು ಥಂಡ್ಯಾಗ ಸಡ್ಡಿತೈತೆ ಏನು ನೋಡಿದಂತೀನಿ ಮಾಮ.
ಏಯ್!
ನಿಮಗೆ ಸಮಾಧಾನ ಆಗದಿದ್ರೆ ಇನ್ನೊಂದು ನಾಲ್ಕು ಹೊಡಿತೀನಿ.
ಕೊಡ್ರಿ ಇಲ್ಲಿ.
ಅವ ಏನು ಮೇಲೆ ಅದನಲ್ಲ ಮರ ಕಟ್ಯಾಕ.
ನಾವು ಮೆತ್ತ ಮೆತ್ತಗದವ ಯಪ್ಪ, ಯಾರು ಬರ ನಾಲ್ ಹಚ್ಚಿದ್ದಿದ್ರೆ ಕೊಡ್ರಿ ಇಲ್ಲಿ. ಗೌರ್ಮೆಂಟ್ ಸಿಕ್ಕ ಹೊಡ್ದಂಗೆ ಹೊಡಿತೀನಿ ನಾವು.
ಅತಿ ಆತು, ಅತಿ ಆತು ನಿಂದು.
ನನ್ನ ಜಾಗದಾಗ ನೀ ಇದ್ದಿದ್ರಂದ್ರೆ ಈ ಮಗನ ಕಡ್ದು ತುಂಡು ತುಂಡು ಮಾಡಿ ನಾಯಿ ನರಿಗೆ ಹಂಚುತ್ತಿದ್ದಿ.
ಯಾಕೆ ಹಂಚಲಿ? ಪ್ರಪಂಚದಾಗ ಯಾರು ಪ್ರೀತಿನ ಮಾಡಿಲ್ಲನ? ಏ, ನಾವ ಇಬ್ರು ಪ್ರೀತಿ ಮಾಡಿವ.
ತಂದೆ ತಾಯಿ ಸಾಲ ಸೂಲ ಮಾಡಿ ಮಕ್ಕಳನ್ನ ಕಲಿಯ ಕಳಿಸೋದು ವಿದ್ಯಾವಂತರಾಗಿ ದೊಡ್ಡ ನೌಕರಿ ಹಿಡಿಯಾಕ, ಹಡ್ದವ್ರ ಕಣ್ಣಾಗ ಮಣ್ಣು ಹಾಕಿ ಪ್ರೀತಿ ಮಾಡಕ್ಕಲ್ಲ. ದೊಡ್ಡ ಉದ್ಯೋಗ ಸಿಗ್ಬೇಕಾದ್ರೆ ಪರಿಶ್ರಮ ಬೇಕು, 25 ವರ್ಷ ತಪಸ್ಸು ಮಾಡಿರ್ಬೇಕು. ಅಂದಾಗ IAS IPS ಅಂತ ಪರೀಕ್ಷೆ ಪಾಸ್ ಮಾಡ್ಬೋದು, ದೊಡ್ಡ ನೌಕರಿನೂ ಹಿಡಿಬೋದು. 10ನೇ ಕ್ಲಾಸಿಗೆ ನೀವು ಪ್ರೀತಿ ಪ್ರೇಮ ಅನ್ಕಂತ ಹೋಗ್ಬಿಟ್ರ ಏನು ಸಾಧಕ್ಕಾಗಲ್ಲ ಮಗಳ. ಹಿಂಗ ಹೊಯ್ಕಂತ ಹೋಗದ. ಮಾದೇಶ, ಮಾದೇಶ.
ನಾವಿಬ್ರು ಲವ್ ಮಾಡಿದ್ದು ದೊಡ್ಡ ತಪ್ಪಾಗೈತಿಪ್ಪ.
ಹೌದಪ್ಪ.
ಈಗ ಯಾಕೆ ಬರ್ತಿ? ವಿಷಯಕ್ಕೆ ಬರ್ರಿ, ಬಗೆಹರಿಸ್ರಿ.
ನೀನಂತಪ್ಪ ಬಾಡಿನ ಮಗನ.
ಹಾ.
ಏನ್ ಮಳೆಯಾಗ ಒಂದಿಟ್ಟು ಮರ್ಯಾದೆ ಕೊಡ್ರಿ, ಹಿಂಗ್ಯಾಕದು?
ಒಂದಾದ್ರ ಅಳಿಯ, ಎರಡು ಮೂರು ಹೊಗೆ ಹತ್ತದ ಕಳ್ಸದ, ಹೊಗೆ ಹತ್ತದ.
ಹಾ ಬಿಡ್ರಿ, ಮುಗಿಸು. ಮುಗಿಸು ಮಾರಾಯ. ಅಯ್ಯೋ ನೋಡ್ರಿ, ನಿಮ್ಮ ಮಗಳು ಒಪ್ಕೊಂಡಳಿಲ್ಲ, ನಾನು ರೆಡಿ.
ಆಯ್ತಲ್ಲಪ್ಪ, ಮುಗೀತಲ್ಲ.
ನಿಮ್ದು ಮುಗಿದೈತಿ, ನಮ್ದು ಮುಗುದಿಲ್ಲ ಇನ್ನು. ಈಕಿಗೆ ಒಬ್ಬಾಕಿ ತಂಗಿ ಅದಾಳೇನಪ್ಪ.
ಹಾ, ತಂಗಿ ಅದಾಳು.
ಅದಾಳು.
ಹೇಳೇ ಇಲ್ಲ.
ನೀವು ಕೇಳೇ ಇಲ್ಲ.
ನಾ ಹೇಳಕತ್ತೇನಲ್ಲ, ಅಕ್ಕನ ಮದುವೆ ಆದ್ರ ತಂಗಿ ಹಾ ಫ್ರೀ,
ಹಾ.
ಇಬ್ರಿಗೂ ತಾಳಿ ಕಟ್ಟಬೇಕನಪ್ಪ.
ಏ ಏ, ಯಜಮಾನ್ರಿ, ಏನ್ ಮಾತಾಡಕತ್ತೀರಿ ನೀವೇನ್ ಮಾತಾಡಕತ್ತೀರಿ?
ತಮ್ಮ ನೀ ತಿಳ್ಕೊಂಡಿರ್ಬೇಕು ನಾ ತಿಂದು ಎರಡು ಹಣ್ಣು ಬ್ಯಾರೆ ಬ್ಯಾರೆ ಗಿಡದ್ದು ಅಂತ.
ಮತ್ತೆ?
ಅಲ್ಲ,
ಏ
ಒಂದ ಗಿಡದ್ದ, ಅದು ನನ್ನ ಗಿಡದ್ದ.
ಏ, ನೀವೇನೇ ಹೇಳಿದ್ರು ಆಸೆ ಬೀಳೋ ಮಗ ನಾ ಅಲ್ಲ ಬಿಡ್ರಿ.
ಈಗ ಯಾಕೆ ಮಾತಾಡಕತ್ತಿ ನೀನು? ಹುಚ್ಚಿಗೆ ಹಡ್ದ ನಿನಗ.
ಆ,
ಪೂರ್ಣವಾಯವ್ವ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ. ಮಗಳ ಸಕ್ರೆವಾ,
ಏನಪ್ಪ?
ಈ ಸೌಂಡ್ ಎಲ್ಲ ಕೇಳಿಲ್ಲ.
ನಿನ್ನ ಜಂಗಲ್ದಾಗ ಕೇಳಿ
ಅದನ್ನ.
ಬಾರವ್ವ, ನಿನ್ನ ಮದುವೆ ಮಾಡ್ಕೊಳ್ಳೋ ವರ ಬಂದೈತಿ ಬಾ.
ನಾ ಬರುದಿಲ್ಲ, ನಾ ಬರುದಿಲ್ಲ.
ಯವ್ವ, ನೀ ಪ್ರೀತಿ ಮಾಡಿದ ಹಾಲೇಶ್ ಬಂದನ ಬಾ.
ನಂಗೆ ಇರ್ತಾನೆ ನನ್ ಸೊನ್ನೆ. ಮೆದುವಾದ ಹತ್ತಿ.
ಹೂವಿನಂಥ ಹಸುಗೂಸೆ ನನ್ ಸ್ವಾಮಿ.
ಏನಪ್ಪ ಏನಪ್ಪ ನೀನು ನಾನ್ ಪ್ರೀತಿ ಮಾಡಿದ ಹಾಲೇಶ ಬರ್ತಾರಂತ ಮೊದ್ಲ ಹೇಳ್ಬಾರ್ದು.
ಏಯ್, ಏನ್ ಹೇಳಕತ್ತಿ ನೀನು? ನಾ ಪ್ರೀತಿ ಮಾಡೀನಿ ಇವ್ರನ್ನ.
ಹುಡುಗಾಟಿ ಮಾಡಬೇಡಕ್ಕ, ನೀನು ಹುಡುಗಾಟಿ ಮಾಡಬೇಡ.
I am serious ನಾ.
ಖರೆ ನಾನು ಇವ್ರನ್ನ ಪ್ರೀತಿ ಮಾಡೀನಿ.
ಪ್ರಿಯಕರ, ನಾನು ಯಾವಾಗ ಕರೆನ ಹೇಳು, ನೀ ಯಾರನ್ನ ಪ್ರೀತಿ ಮಾಡಿ?
ಅಬ್ಬ.
ಏನು ಅಂದ್ರೆ
ಮುಚ್ಚಾಕತ್ತಾಳ ನೋಡಲ್ಲಕ್ಕಿ,
ನನ್ನ ಮನೆ ದೇವ್ರೇ, ಹೇಳ್ರಿ ನೀವ್ ಯಾರನ್ನ ಪ್ರೀತಿ ಮಾಡೀನಿ ಅಂತ.
ಮುಚ್ಚಾಕತ್ತಾಳ. ನನ್ನ ಕಣ್ಣೆದ್ರ ಮನೆ ದೇವ್ರ ಅನ್ಬೇಡ.
ನನ್ನ ಕಣ್ಣೆದ್ರ ಹೊಡಿತೀನಿ.
ಹೇಳ ಹೇಳ ಹೇಳ, ನಿನ್ನ ಹಲ್ಕಟ್ ನನ್ನ ಮಗನ ಹೇಳ.
ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ. ಗಿಲ್ಲಂಗ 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 ಗಿಲ್ಲಂಗ.
ಸರಿಯಾಯಪ್ಪ, ಸರಿ ಅತ್ತಾಗ. ನಾವ ಇಲ್ಲಿ ಹೊಯ್ಕೋತ್ ಕೂತೀವಿ, ಬಂದಾನ ಇಲ್ಲಿ ಹೊತ್ತ ಹೊಡ್ದತೆ ಅಂತ ಹೇಳಿ. ಹೇಳ್ರಿ, ಇಬ್ಬರದಾಗ ಯಾರಿಗೆ ಪ್ರೀತಿ ಮಾಡೀನಿ ಅಂತ ಹೇಳ್ರಿ.
ಬಾಯ್ ಬಿಡ್ಬೇಕು.
ಅಪ್ಪ.
ಮಾತಾಡಕ್ ಬರವಲ್ತಾ?
ಇಯ ಇಯ ಇಯ.
ಮಾತ ನಿಂತೋಗೈತ್ಯಾ?
ಇಯ.
ಅಯ್ಯಯ್ಯೋ, ಗಿಣಿ ಹಂಗೆ ಮಾತಾಡ್ತಿದ್ದು ನನ್ನ ಹಾಲ. ಈಗ ನೋಡಿದ್ರ ಮಾತ್ ಬರ್ದಂಗ ನಿಂದಕಲ್ಲ ನನ್ನ ಹಾಲ. ಯಾಯವ್ವ.
ನನ್ನ ಹೇಳ.
ಏನಾಗೈತಿ ಹಾಲಿಗೆ? ಸ್ವಲ್ಪ ದಪ್ಪ ಐತಿ. ಒಂದು 4 ತಿಂಗಳು ಉಪವಾಸ ಕೆಡಿದ್ರೆ ಬರೋಬ್ಬರಿ ಆಕತಿ.
ಆಕಿಗೆ ಏನಾಗೈತಿ? ಇವ ಯಾಕೆ ಹಿಂಗ್ ಮಾಡಕತ್ತಾನ?
ಈಕಿಗೆ ಏನಾಗೈತಿ ಗೊತ್ತಿಲ್ಲವ, ಇವಂಗ ಮಾತ್ರ ತಿಂಡಿ ಹೆಚ್ಚಾಗೈತಿ. ಮತ್ತೆ ಮೆಟ್ಟ ತಗೊಂಡ್ರ
ಏ ಮಾಮ, ಈಗ ಹೊಡೆದದ್ನ ಯಾವ ನಮನಿ ಗುಮ್ಮಂಡೆ ಅಂದ ನೋಡು.
ಕರೆ ಹೇಳ, ಆಕಿ ಹತ್ರ ರೊಕ್ಕ ಎಷ್ಟು ಇಸ್ಕಂಡಿ? 5,000. ಈಕೆ ಹತ್ರ ಕನ್ಯಾಗ ಬೈಯಕತ್ತಿ ಅಲ್ಲ, ಸಣ್ಣ ಕಡಿತೈತ್ರ.
ಹಂಗಂದ್ರಿ ಈಕೆ ಹತ್ರ ಇಸ್ಕೊಂಡ್ ಅಕ್ಕಿಗೂ ಗೊತ್ತಿಲ್ಲ, ಅಕ್ಕಿ ಹತ್ರ 5,000 ಅಂದೆ.
ಈಕೆ ಹತ್ರ 5,000, ಆಕೆ ಹತ್ರ 5,000, 10,000.
ಅಪ್ಪ, ಇದೆಲ್ಲ ನಿನಗೆ ಹೆಂಗ್ ಗೊತ್ತಾತು?
ಯಾವ ಗಿಡದ ಬುಡಕ್ಕೆ ನೀವೇನು ಶೂಟಿಂಗ್ ಶುರು ಹಚ್ಕೊಂಡಿದ್ರು ಅದ ಗಿಡದ ಮೇಲೆ ಕುಂತಿದ್ದೆ ನಾ. ನೀವು ಇತ್ತಾಗ ಬಂದ ಮೇಲೆ ತೆಳಗಿಳಿದು 10,000 ರೂಪಾಯಿ ಇಸ್ಕೊಂಬಂದೇನಿ. ಅಡ್ಕಲ್ ಗಡಿಗೆ ಇಟ್ಟ 10,000 ರೂಪಾಯಿ ಎಲ್ಲರೂ ಮಕ್ಕಳ್ರ ಅಂತ ಕೇಳಿದ್ರ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತೀರಿ. ಈಗರ ಗೊತ್ತಾತ ಈ ಮಗ ಎಂತ ಚೋರ್ ಚಾಂಡಾಲ ಅದನಂತ.
ಅಪ್ಪ, ನೀ ಏನೇ ಹೇಳಿದ್ರು ನಾ ನಂಬಂಗಿಲ್ಲ.
ನಾ ನಂಬಲ್ಲ.
ಆಯ್ತು ಬಿಡು, ನಂಬಕ ಹೋಗ್ಬೇಡ್ರಿ.
ಏ ಮಾಮ,
ಏನ್ ಹೇಳ ಆಯ್ತು ನಿಂದು, ನಿಂದ ಆಯ್ತು.
ಏ ಮಾಮ, ಚಾ ಕುಡಿಸ್ತೀನಿ ಅಂತೀನಿ ಇಲ್ಲಿ ನಿಂಗ.
ಅಕ್ಕ, ನೀನು.
ತಂಗಿ, ನೀನು.
ಇಲ್ಲ, ಇನ್ನರಿ ಈ ಮಗನ ಸಹವಾಸ ಬಿಡ್ತೀರೋ ಏನೋ ಇಬ್ಬರು ಸೇರ್ಕೊಂಡು ಶೂಟಿಂಗ್ ಶುರು ಹಚ್ಕೊಂತೀರೋ?
ಅದ್ ಹೆಂಗಪ್ಪ ಇಬ್ರು? ನಾ ಒಬ್ಬಗ್ನೆ ಇನ್ನು ಮದ್ವೆ ಆಕಿನಿ.
ನಾ ಯಾಕೆ ಬಿಟ್ಕೊಡ್ಲಿ? ನಾ ಮದುವೆ ಆಗ್ತೀನಿ.
ಏ, ನಾನಾಕಿನೇ ನಾನಾಕಿ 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 ನಾನಾಕಿ.
ಏ, ಅವನು ಇತಿಹಾಸನ ಹೇಳಿದ ಮೇಲೆ ನಾ ಹಾಕೇನೆ ನಾ ಹಾಕೇನೆ ಅಂತ ಶುರು ಮಾಡಿರಲ್ಲ. ನೀ ಏನಂತಿ ಕಾಳಿ ದೇವ್ರ?
ನಾ ಏನನ್ಲೆ ಮಾಮ, ನನ್ನ ಹತ್ರ ಅನ್ನಕ್ಕೆ ಏನು ಉಳ್ದೈತಿ?
ಏನಾರ ಅನ್ನ.
ನಾ ಎತ್ಕೊಂಡು ಕೂಸಿದ್ದಂಗ್ರಪ್ಪ.
ಅಕ್ಕಿ ಎತ್ಕೊಂಡ್ರ, ಇಕ್ಕಿ ಎತ್ಕೊಂಡ್ರ, ಮೂರನೇದಕ್ಕೆ ಎತ್ಕೊಂಡ್ರ,
ಅಕ್ಕಿ ಕೂಸು, ಇಕ್ಕಿ ಕೂಸು. ನಿಮ್ಮ ಒಂದ ಮಾತೇ ಮುಗಿಸಿನ, ಯಾರು ಎತ್ಕೊಂತಾರ ಅವ್ರು ಕೂಸು ಅಂದಿನ್ನ.
ನಾ ಎತ್ಕೊಂಡ್ರ ದೇವ್ರಿಗೆ ಬಿಟ್ಟು ಕ್ವಾಣ ಆಗ್ಯಾನ ಮಗ.
ಬರ್ರಿ.
ಬಾಬಾ, ಅವರಿಬ್ಬರ ಜೊತೆಗೆ ನಿಶ್ಚಿತಾರ್ಥ ಇಟ್ಕೊಂಡು
ಆಗಲ್ಲಪ್ಪ, ನಾವೆಲ್ಲ
ಆಗಲ್ಲ, ನನ್ನ ಮದುವೆ ಆಗ್ಬೇಕು, ನಾ ಹೇಳಕತ್ತೀನಿ, ನನ್ನ ಮದುವೆ ಆಗ್ಬೇಕು.
ಏ ಮುಚ್ಚ ಬಾಯಿನ, ಹಿಂಗ ಜಗಳ ಮಾಡಿದ್ರೆ ಎಲ್ಲೋಗಿ ಸಾಯ್ ನಾನೇ.
ಪ್ರೀತಿ ಮಾಡ್ಬೇಕಾದ್ರೆ ವಿಚಾರ ಮಾಡ್ಬೇಕು.
ವಾ, ನೀವಿಬ್ರು ಇವಂಗ ಹುಟ್ಟಿರೋ ಅನ್ನೋದು ನನಗೇನು ಗೊತ್ತು? ಬಾ ಮಾಮ, ಕಾನೂನು ಕೈಗೆ ತಗೋಬೇಡ್ರಿ.
ಏ.
ಕಾಲ್ಮರಿ ತಗೊಳಕತ್ತೇನೆ.
ಹ್ಞೂ, ಅದ ಬೇಡ ಅಂದಿದ್ದು. ನೀವಿಬ್ರು ಒಂದ ಮನೆಯವ್ರ ನನಗೇನು ಗೊತ್ತು ಅಂದೆ.
ಅಂದ್ರೆ ಬೇರೆ ಮನೆಯವರಾಗಿದ್ರೆ ನಡೀತಿತ್ತೇನ?
ವಾ, ಏನು ಸಣ್ಣ ವಿಷಯ ದೊಡ್ಡದು ಮಾಡಿ.
ಏನ್ ಏನಂದಿ ಏನಂದಿ?
ಸಣ್ಣ ವಿಷಯನ? ಸಣ್ಣ ಸಣ್ಣ.
ಇಲ್ಲ ಇಲ್ಲ ಇಲ್ಲ, ದೊಡ್ಡದು ದೊಡ್ಡದು ದೊಡ್ಡದು, ಬರ್ರಿ ಬಗೆಹರಿಸ್ಬಿಡೋಣ ಅಂತ.
ಬಗೆ.
ಎಲ್ಲಿ ಅವರಿಬ್ಬರು ಹ್ಞೂ ಅನಿಸಿ ಮೂರನೇದಕ್ಕೂ ಜೈ ಅಂತಾನೆ ನೀವು. ಏನು ನಿಮ್ಮ ತೀರ್ಮಾನ?
ಹಾಂ.
സുന്ദരി മുത്തൊളി ചിന്തിക്കോ മഞ്ചളി വർണ്ണ സുന്ദരി.